Hi friends, welcome back to the L K Kannada vlogs. ನೋಡ್ತಾ ಇರ್ಬೋದು, ಇವತ್ತಿನ ಡೇ ಬಂದುಬಿಟ್ಟು ಹುಣ್ಣಿಮೆ ಹಾಗೂ ಹಾಗೂ ಗುರು ಪೂರ್ಣಿಮಾ ಇರೋದ್ರಿಂದ ಬೆಳಗ್ಗೆ ಬೇಗ ಬೇಗನೆ ಎದ್ಬಿಟ್ಟು ಎಲ್ಲ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ನೀಟಾಗೆಲ್ಲ ಗ್ಯಾಸ್ ಎಲ್ಲ ಒರೆಸ್ಬಿಟ್ಟು ನೀಟಾಗೆಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ಇವಾಗೆಲ್ಲ ಸ್ನಾನ ಗೀನ ಎಲ್ಲ ಮಾಡಿಬಿಟ್ಟು ತಲೆ ಸ್ನಾನ ಕೂಡ ಮಾಡಿದ್ದೆ. ಹಾಗೂ ಇವಾಗ ಬೇಗ ಬೇಗನೆ ಪೂಜೆ ಮಾಡೋಣ, ಬೇಗನೆ ಎದ್ದು ಅಂತೇಳ್ಬಿಟ್ಟು ಎಲ್ಲ ಪೂಜೆ ಗೀಜೆ ಎಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೆ ಹೂವು ತರೋದಕ್ಕೆ ಹೇಳಿದ್ದೆ, ಹೂವು ಎಲೆ. ಹಾಗೆ ನನ್ನ ಮಗಳು ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಮಾಡ್ತಾಯಿದ್ದಾಳೆ. ನಾನು ಸ್ಕೂಲಿಗೆ ಹೋಗಲ್ಲ ಮಮ್ಮಿ, ನಾನು ಹೋಗಲ್ಲ ಮಮ್ಮಿ, ಇವಾಗ ಮಮ್ಮಿ ಮಮ್ಮಿ ಅಂತೇಳ್ಬಿಟ್ಟು ಹಿಡ್ಕೊಂಡಿದ್ದಾಳೆ. ಇಲ್ಲಮ್ಮ ಹೋಗಬೇಕು ಅಂತೇಳ್ಬಿಟ್ಟು ನಾನು ಕೂಡ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ನೋಡ್ತಾ ಇರ್ಬೋದು ಕಲ್ ಕಲರ್ ಹೂವು ಎಲ್ಲ ತೊಗೊಂಬಂದಿದ್ರು ತೊಗೊಂಬಂದಿದ್ರು. ಹಾಗೆ ಹಾಗೆಯೇ ಇಲ್ಲಿ ನಾನಿವತ್ತು ಪಿತಾಂಬರಿ ಪೌಡ್ರ್ ಯೂಸ್ ಮಾಡ್ತಾಯಿಲ್ಲ, ಹುಣಸೆಹಣ್ಣು ಉಪ್ಪು ಹಾಗೆ ರಂಗೋಲಿ ಪೌಡ್ರನ್ನ ಹಾಕ್ಬಿಟ್ಟು ನೀಟಾಗಿ ತೊಳಿತಾ ಇದ್ದೆ. ಅದು ಕೂಡ ತುಂಬಾ ಪಳ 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 ಅಂತಲೇ ಹೊಳೆಯುತ್ತೆ. ಪಿತಾಂಬರಿ ಪೌಡ್ರೇ ಯೂಸ್ ಮಾಡಬೇಕು ಅನ್ನೋದೇನಿಲ್ಲ, ಎಲ್ಲ ಕಡೆಯೂ ಇದೇ ಥರನೇ ಯೂಸ್ ಮಾಡೋದು. ಸೊ ನಾನು ಕೂಡ ಅದೇ ಥರನೇ ಯೂಸ್ ಮಾಡಿಬಿಟ್ಟು ನೀಟಾಗೆಲ್ಲ ತೊಳೆದೆ. ಫಸ್ಟು ಹುಣಸೆಹಣ್ಣು ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ತೊಳೆದಾದ್ಮೇಲೆ ರಂಗೋಲಿ ಪೌಡ್ರನ್ನ ಹಾಕ್ಬಿಟ್ಟು ತೊಳೀರಿ. ತುಂಬಾ ನೋಡ್ತಾ ಇರ್ಬೋದು ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳ್ಬಿಟ್ಟು. ಹಾಗೆ ನಾನೇನು ದೇವ್ರ ಸಾಮಾನೇನು ಜಾಸ್ತಿ ಏನು ಇಲ್ಲಿ ತೊಳಿತಾ ಇಲ್ಲ, ಯಾಕಪ್ಪ ಅಂತಂದರೆ ನಾನು ಮಾಡ್ಕೊಂಡಿರೋದು ಇದು ಒಂದೇ, ಅಂದರೆ ಲಕ್ಷ್ಮಿ ಒಂದು ಇರುತ್ತೆ ಅನ್ನೋ ಒಂದು ಕಾರಣಕ್ಕೆ ಅದೊಂದೇ ನಾನಿಲ್ಲಿ ಇಟ್ಟಿದ್ದೀನಿ ದೇವ್ರ ಹತ್ರ. ಸೊ ಹಂಗಾಗಿ ಇವಾಗ ಪೂಜೆ ಎಲ್ಲ ಮಾಡೋದಕ್ಕೆ ಎಲ್ಲ ನೀಟಾಗಿ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಹೊರಗಡೆ ಬಂದು ನೀಟಾಗಿ ಇಷ್ಟೇ ಸ್ಪೇಸ್ ಇರೋದು ಆ ಕಡೆ ಮುಂದ್ಗಡೆ, ಇನ್ನೊಂದು ಆ ಕಡೆ ಮನೆ ಹಿಂದೆ. ಸೊ ಹಂಗಾಗಿ ನಮಗೆ ಮುಂದ್ಗಡೆ ಈ ಥರ ಒಂದು ಸ್ಪೇಸ್ ಇತ್ತು. ಹಾಗಾಗಿ ಮುಂದ್ಗಡೆ ಎಲ್ಲ ನೀಟಾಗಿ ಈ ಥರ ತೊಳೆದ್ಬಿಟ್ಟು ಬಾಗಿಲೆಲ್ಲ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ನೀಟಾಗಿ ರಂಗೋಲಿ ಎಲ್ಲ ಹಾಕಿದೆ. ಡೈಲಿ ಈ ಥರ ರಂಗೋಲಿ ಹಾಗೆಯೇ ಆಮೇಲೆ ಬಾಗಿಲೆಲ್ಲ ನೀಟಾಗಿ ತೊಳೆಯೋದು, ಅರ್ಶಿನ ಕುಂಕುಮ ಹಚ್ಚೋದು, ಒಂಥರ ಲಕ್ಷ್ಮಿ ಮನೇಲಿ ಇರ್ತಾಳೆ, ಹಾಗೆಯೇ ಚೆನ್ನಾಗಿ ಒಂಥರ ಒಳ್ಳೆಯದು ಮನೇಲಿ ಅಂತೇಳ್ಬಿಟ್ಟು ಹೇಳ್ತಾರೆ. ನಾನು ಡೈಲಿ ವಿಡಿಯೋನ ಶೂಟ್ ಮಾಡೋಕೆ ತೋರ್ಸೋಕ್ಕಾಗಲ್ಲ, ಯಾಕಪ್ಪ ಅಂತಂದರೆ ನನ್ನ ಮಗ ಎದ್ದಿರ್ತಾನೆ ಆ ಟೈಮಲ್ಲಿ, ಹಾಗೆ ವಿಡಿಯೋನ ಸ್ಟ್ಯಾಂಡೆಲ್ಲ ಎಳೆ ಎಳೆದಾಡೋದು, ಹಾಗೆ ವಿಡಿಯೋ ಸ್ಟ್ಯಾಂಡನ್ನ ತೊಗೊಂಬಿಟ್ಟು ಆಟ ಆಡೋದು ಆ ಥರ ಎಲ್ಲ ಮಾಡ್ತಾನೆ. ಸೊ ಹಂಗಾಗಿ ಇಲ್ಲಪ್ಪ ಅಂತಂದರೆ ಹೊರಗಡೆ ಬರ್ತಾನೆ. ಇವತ್ತು ಅವನನ್ನು ಮಲಗಿಸ್ಬಿಟ್ಟು ಟೈಮ್ ಇತ್ತು ಅಂತೇಳ್ಬಿಟ್ಟು ವಿಡಿಯೋನ ಶೂಟ್ ಮಾಡಿದ್ದಷ್ಟೇ. ಹಾಗೆ ಇವಾಗ ಇವತ್ತು ಏನಪ್ಪ ವಿಶೇಷತೆ ಅಂತಂದರೆ ಗುರುಪೂರ್ಣಮಿಯ ಪೂರ್ಣಿಮಾ, ಹಾಗೆಯೇ ಪೌರ್ಣಮಿ, ಹಾಗೆ ಗುರು ಪೌರ್ಣಮಿ ಅಂತ ಕೂಡ ಹೇಳ್ತಾರೆ. ಹಾಗೂ ಹುಣ್ಣಿಮೆ ಇತ್ತು, ನಾಗರ ಹುಣ್ಣಿಮೆ ಅಂತೀವಿ ನಮ್ಮ ಸೈಡೆಲ್ಲ, ನಾಗರ ಪಂಚಮಿ ಹುಣ್ಣಿಮೆ ಅಂತೇಳ್ಬಿಟ್ಟು ಕರಿತೀವಿ ನಾವೆಲ್ಲ. ಆ ಒಂದು ಹುಣ್ಣಿಮೆ ಕೂಡ ಇವತ್ತಿತ್ತು. ಸೊ ಹಂಗಾಗಿ ನಮಗೆ ಸ್ಪೇಸ್ ಇಷ್ಟೇ ಇತ್ತು ಮುಂದ್ಗಡೆ, ಸ್ವಲ್ಪ ಚಿಕ್ಕದಾಗಿ ರಂಗೋಲಿ ಎಲ್ಲ ಹಾಕೋಣ, ಹಾಕ್ಬಿಟ್ಟು ಒಳಗಡೆ ಹೋಗಿ ಪೂಜೆ ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ಇವತ್ತು ನಾನು ಅಂದ್ಕೊಂಡೆ ದೇವಸ್ಥಾನಕ್ಕೆ ಹೋಗೋಣ, ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಬಂದ್ರಾಯ್ತು ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೆ ಫ್ರೆಂಡ್ಸ್. ಸೊ ಬೇಜಾರಾಯಿತು, ಸಾಯಂಕಾಲ ಮಳೆ ಅಂದರೆ ಮಳೆ, ತುಂಬ ಮಳೆ ಇತ್ತು. ಸೊ ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಮನೆಯಲ್ಲೇ ಪೂಜೆ ಎಲ್ಲ ಮಾಡಿಬಿಟ್ಟು ನೈವೇದ್ಯಕ್ಕಾದರೂ ಏನಾದರೂ ಚೆನ್ನಾಗಿ ಏನಾದರೂ ಮಾಡಿಡೋಣ ಪಾಯಸ ಗೀಸ ಅಂದ್ಕೊಂಡೆ. ನನ್ನ ಮಗ ಅರ್ಧದಲ್ಲೇ ಎದ್ಬಿಟ್ಟ. ಸೊ ಇನ್ನೇನು ಮಾಡೋಕ್ಕಾಗುತ್ತೆ ಅಲ್ವಾ, ಇರೋದ್ರಲ್ಲೇ ಮಾಡೋಣ ಅಂತೇಳ್ಬಿಟ್ಟು ಹಾಲು ಸಕ್ಕರೆ ಎಲ್ಲ ಇಟ್ಟು ನೈವೇದ್ಯ ಕೂಡ ಅದನ್ನೇ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾಯಿತು. ಇವಾಗ ನಾನು ಕೂಡ ಪೂಜೆ ಎಲ್ಲ ಮಾಡಿ ಅವನನ್ನು ಸ್ವಲ್ಪ ಇನ್ನೂ ನಿದ್ದೆಗಣ್ಣಲ್ಲಿದ್ದ ಮಲಗಿಸ್ಬಿಟ್ಟು ನೆಕ್ಸ್ಟ್ ನಾನಿಲ್ಲಿ ತಲೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಹಾಗೇನೆ ಸ್ವಲ್ಪ ಬಾಲ್ಕನಿ ಹತ್ರ ನಿಂತಿದ್ದೆ, ಬಿಸಿಲಿತ್ತು ಅಂತೇಳ್ಬಿಟ್ಟು. ಪೂಜೆ ಇವತ್ತು ಹಂಗಾಯ್ತು. ದೇವಸ್ಥಾನಕ್ಕಂತೂ ಹೋಗೋಕ್ಕಾಗಲಿಲ್ಲ, ಮನೇಲೇ ಎಲ್ಲ ಪೂಜೆ ಮಾಡಿದೆ. ಈ ಥರ ಆಯಿತು ಫ್ರೆಂಡ್ಸ್. ಈ ಒಂದು ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.